ಮಕರ ಸಂಕ್ರಾಂತಿಯ ದಿನ ಈ ಎರಡು ವಸ್ತುಗಳನ್ನ ದಾನ ಮಾಡಿ, ನಿಮ್ಮ ಜೀವನದಲ್ಲಿ ದುಡ್ಡಿನ ಹೊಳೆಯೇ ಹರಿಯುತ್ತೆ. ಹೌದು, ಮಕರ ಸಂಕ್ರಾಂತಿ ಹಬ್ಬ ವರ್ಷದ ಮೊದಲ ಹಬ್ಬವಾಗಿದೆ. ಈ ಹಬ್ಬವು ದೇಶದಾದ್ಯಂತ ಸಾಕಷ್ಟು ಮಹತ್ವವನ್ನು ಹೊಂದಿದೆ. ಹಬ್ಬವನ್ನು ಆಚರಿಸುವ ಹಿಂದಿನ ಸಂಪ್ರದಾಯ ಮಾತ್ರವಲ್ಲದೆ ವಿಜ್ಞಾನವು ಇದರ ಹಿಂದೆ ಅಡಗಿದೆ. ಶನಿಯ ಗ್ರಹ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ದಿನದಂದು ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಿಸಲಾಗ್ತದೆ. ಸೂರ್ಯನು ಮಕರ ರಾಶಿಯನ್ನ ಪ್ರವೇಶಿಸುವ ಕ್ಷಣವನ್ನ makara samkranti ಅಂತ ಕರೆಯಲಾಗ್ತದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಜನರು ಸ್ನಾನ ಮಾಡಿದ ಬಳಿಕ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡ್ತಾರೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯ ದೇವರನ್ನ ಪೂಜಿಸುವ ಸಂಪ್ರದಾಯ ಇದೆ. ಆ ದಿನ ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಹೋಗ್ತಾನೆ. Hindu dharma ದಲ್ಲಿ ಸ್ನಾನ ಮತ್ತು ದಾನಕ್ಕೆ ವಿಶೇಷ ಮಹತ್ವ ಇದೆ. ಯಾಕಂದ್ರೆ ಅದು ಪಾಪಗಳನ್ನ ತೆಗೆದುಹಾಕ್ತದೆ ಮತ್ತು ದಾನ ಮಾಡಿದವರು ಶಾಶ್ವತ ಸದ್ಗುಣವನ್ನ ಪಡೀತಾರೆ ಅಂತ ಹೇಳಲಾಗ್ತದೆ. ಈ ವರ್ಷ ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಎರಡು ವಸ್ತುಗಳನ್ನ ದಾನ ಮಾಡಬೇಕು. ಇದರಿಂದ ದಾನ ಮಾಡಿದವರಿಗೆ ಸೂರ್ಯ ಮತ್ತು ಶನಿಯ ಇಬ್ಬರ ಆಶೀರ್ವಾದವು ದೊರೀತದೆ, ಕಷ್ಟಗಳು ನಿವಾರಣೆಯಾಗ್ತದೆ ಮತ್ತು ಸಂತೋಷ ಮತ್ತು ಸಂಪತ್ತು ಹೆಚ್ಚಾಗ್ತದೆ. ಇನ್ನು ಮಕರ ಸಂಕ್ರಾಂತಿ ದಿನದಂದು ಯಾವ ಎರಡು ವಸ್ತುಗಳನ್ನ ದಾನ ಮಾಡಬೇಕು ಅಂತ ತಿಳಿಯೋಣ. ಅದಕ್ಕೂ ಮುನ್ನ Hindu dharma ದ ಆಚಾರ ವಿಚಾರ ವಿಚಾರಣೆಗಳ ಬಗ್ಗೆ ನಂಬಿಕೆ ಇದ್ರೆ ತಪ್ಪದೆ ಒಂದು ಲೈಕ್ ಕೊಟ್ಟು ಓಂ ಸೂರ್ಯ ದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಏನಾದರೂ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣುತ್ತಿರುವ ಗುರೂಜಿ ನಂಬರಿಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ತಿಳಿಸಿಕೊಡ್ತಾರೆ. ಮೊದಲನೆಯದಾಗಿ ಮಕರ ಸಂಕ್ರಾಂತಿಯ ದಿನ ಬೆಲ್ಲವನ್ನ ದಾನ ಮಾಡಬೇಕು. ಹೌದು, ಮಕರ ಸಂಕ್ರಾಂತಿಯ ದಿನದಂದು ಬೆಳಿಗ್ಗೆ ನದಿಯಲ್ಲಿ ಅಥವಾ ಮನೆಯಲ್ಲಿ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಮೊದಲು ಮನೆ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಸೂರ್ಯ ದೇವರನ್ನ ನೆನೆದು ಬೆಲ್ಲವನ್ನ ದಾನ ಮಾಡಬೇಕು. ಹೌದು, ಮಕರ ಸಂಕ್ರಾಂತಿಯ ದಿನದಂದು ಈ ರೀತಿ ಬೆಲ್ಲವನ್ನ ದಾನ ಮಾಡೋದ್ರಿಂದ ಸೂರ್ಯ ಮತ್ತು ಶನಿ ಇಬ್ಬರ ಆಶೀರ್ವಾದವೂ ದೊರೀತದೆ, ಕಷ್ಟಗಳು ನಿವಾರಣೆಯಾಗ್ತವೆ ಮತ್ತು ಸಂತೋಷ ಸಂಪತ್ತು ಹೆಚ್ಚಾಗ್ತದೆ. ಹಾಗೂ ಪೂರ್ವಜರ ಪುಣ್ಯದ ಫಲ ದೊರಕೋದಲ್ಲದೆ ನಿಮಗೆ ಹೊಸ ಹೊಸ ಆದಾಯದ ಮೂಲಗಳು, ಉದ್ಯೋಗದ ಅವಕಾಶಗಳು ನಿಮ್ಮ ಬಾಳಿಗೆ ಈ ದಿನದಂದು ಬೆಳಕಾಗಿ ಬರಲಿದೆ. ಕಪ್ಪು ಎಳ್ಳಿನ ಬೀಜಗಳು. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಬೆಲ್ಲದೊಂದಿಗೆ ಕಪ್ಪು ಎಳ್ಳಿನ ಬೀಜಗಳನ್ನ ದಾನ ಮಾಡೋದು ವಾಡಿಕೆ. ಕಪ್ಪು ಎಳ್ಳಿನ ಬೀಜಗಳನ್ನ ದಾನ ಮಾಡುವ ಮೂಲಕ ಶನಿದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಪುರಾಣಗಳ ಪ್ರಕಾರ ಸೂರ್ಯದೇವರು ಮೊದಲು ಶನಿದೇವನ ಮನೆಗೆ ಬಂದಾಗ Shani deva ತನ್ನ ತಂದೆ ಸೂರ್ಯದೇವನಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ನೀಡಿದನು. ಇದು ಸೂರ್ಯದೇವನಿಗೆ ತುಂಬಾ ಸಂತೋಷವನ್ನ ಉಂಟು ಮಾಡಿತು. ಹಾಗಾಗಿ ಸಂಕ್ರಾಂತಿಯ ಹಬ್ಬದ ದಿನ ಕಪ್ಪು ಎಳ್ಳಿನ ಬೀಜಗಳನ್ನ ದಾನ ಮಾಡುವ ಮೂಲಕ ನೀವು ಶನಿ ಮತ್ತು ಸೂರ್ಯನ ಆಶೀರ್ವಾದವನ್ನ ಪಡಿತೀರಿ ಹಾಗೂ ಗ್ರಹಗಳ ಸಮಸ್ಯೆಗಳನ್ನ ತೊಡೆದು ಹಾಕೋದಲ್ಲದೆ ನಿಮ್ಮ ಪೂರ್ವಜರನ್ನ ಸಂತೋಷ ಪಡಿಸ್ತದೆ. ನಿಮ್ಮ ಪೂರ್ವಜರ ನೆನಪಿಗಾಗಿ ನೀವು ದಾನ ಮಾಡಿದ್ರೆ ನೀವು ತಂದೆಯ ದೋಷಗಳಿಂದ ಮುಕ್ತರಾಗ್ತೀರಿ ಮತ್ತು ಇದರಿಂದ ಪುಣ್ಯ ಸಿಗೋದಲ್ಲದೆ ಪೂರ್ವಜರು, ದೇವತೆಗಳ ಮತ್ತು ಋಷಿಮುನಿಗಳ ಆಶೀರ್ವಾದ ಈ ದಿನ ನಿಮಗೆ ಸಿಗ್ತದೆ. ಧನ್ಯವಾದಗಳು.